ದೇವರ ಮಹಾಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ದೇವ ಜನರೇ, ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಅಂಟಿಕೊಂಡು ಬಹಳಷ್ಟು ನಷ್ಟಗಳು, ಸಂಕಟಗಳು ಉಂಟಾಗಿದೆ ಎಂಬುದನ್ನು ನಾವು ಕಂಡಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಅದರ ಬೆಂಕಿ ಆಹುತಕ್ಕೆ ಒಳಗಾದಂಥ ಹಿಂದಿನ ದಿನ ಹಾಲಿವುಡ್ನ ಎಲ್ಲ ಆಕ್ಟರ್ಸ್ಗಳು ಮಾತ್ರವಲ್ಲದೆ ಎಲ್ಲರೂ ಸೇರಿ ಅಲ್ಲಿ ಒಳಾಂಗಣದಲ್ಲಿ ಅವರು ಅಪಹಾಸ್ಯಕ್ಕೆ ಗುರಿಯಾದರು.
All right, cast and crew are leading the way with eleven mentions. Moms are holding strong with three shout outs. God, creator of the universe, zero mentions. And
ಅವರು ಯಾರ್ಯಾರಿಗೆ ಎಷ್ಟು ಪರ್ಸೆಂಟ್ ಜನರು ಗೌರವಿಸ್ತಾರೆ, ಮರ್ಯಾದೆ ಕೊಡ್ತಾರೆ, ಸ್ಥಾನಮಾನ ಕೊಡ್ತಾರೆ ಎಂಬುದಾಗಿ ಆಲೋಚಿಸ್ತಿರುವಾಗ ಅವರು ಕೊನೆಗೆ ಸೃಷ್ಟಿಕರ್ತನ ಬಳಿಗೆ ಬರ್ತಾರೆ. ಸೃಷ್ಟಿಕರ್ತನ ಬಳಿಗೆ ಬಂದಾಗ ಸೃಷ್ಟಿಕರ್ತನು ಸಮಸ್ತವನ್ನ ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನು ಎಷ್ಟು ಪರ್ಸೆಂಟ್ ಅಂತಂದ್ರೆ ಝೀರೋ ಪರ್ಸೆಂಟ್ ಅಂತ ಹೇಳಿ ಅಪಹಾಸ್ಯ ಮಾಡುತ್ತಾ ನಗ್ತಾ ಇರ್ತಾರೆ. ಅವರ ಮುಖಗಳಲ್ಲಿ ನಗು, ಅಪಹಾಸ್ಯ ಕಾಣಿಸ್ತಾ ಇರ್ತದೆ. ಹಾಲಿವುಡ್ ಅವರು ಫಿಲಂ ಫೀಲ್ಡ್ ನಲ್ಲಿ ಪ್ರಖ್ಯಾತಿ ಹೊಂದಿರಬಹುದು, ಫಿಲಂ ಫೀಲ್ಡ್ ನಲ್ಲಿ ಹೆಸರು ಗಳಿಸಿದ್ದಿರಬಹುದು, ಅವಾರ್ಡ್ಗಳನ್ನ ಗಳಿಸಿರ್ಬೋದು. ಆದರೆ ಸೃಷ್ಟಿಕರ್ತನನ್ನ ಹೀಯಾಳಿಸಿದಾಗ ಆದಂತ ಅನಾಹುತ ಇದೆಯಲ್ಲ, ಯಾರು ಎದುರು ನೋಡದೇ ಇರುವಂತ ಒಂದು ದೊಡ್ಡ ಸಂಕಷ್ಟಕ್ಕೆ ಅಮೆರಿಕ ದೇಶದ ಕ್ಯಾಲಿಫೋರ್ನಿಯಾ ಸಂಭವಿಸ್ತದೆ. ಪ್ರಿಯ ದೇವರ ಮಕ್ಕಳೇ, ಇದರಿಂದ ನಾವು ಕಲಿಯುವುದೇನಂತಂದ್ರೆ, ದೇವರ ವಾಕ್ಯದಲ್ಲಿ ಒಂದು ಸಮುವೇಲದಲ್ಲಿ ಈ ರೀತಿ ಬರೆದಿದೆ, ನನ್ನನ್ನು ಸನ್ಮಾನಿಸುವವರನ್ನು ನಾನು ಸನ್ಮಾನಿಸುತ್ತೇನೆ, ನನ್ನನ್ನು ಅಪಹಾಸ್ಯ ಮಾಡುವವರನ್ನ, ಹೀಯಾಳಿಸುವವರನ್ನ ನಾನು ಹೀಯಾಳಿಸ್ತೇನೆ. ಪ್ರಿಯ ದೇವ ಜನರೇ, ಇಲ್ಲಿ ದೇವರೇ ನೇರವಾಗಿ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಹೇಳಲಿಕ್ಕಾಗಲ್ಲ, ದೇವರೇ ಇಳಿದು ಬಂದು ಶಿಕ್ಷೆ ಕೊಟ್ಟ ಅಂತ ಹೇಳಲಿಕ್ಕಾಗಲ್ಲ. ಎಷ್ಟೋ ಜನರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೇವೆ, ದೇವರೇ ಮಾಡಿಬಿಟ್ಟಿದ್ದಾನೆ. ದೇವರು ಕರುಣೆಯುಳ್ಳವನು, ದೇವರು ಕೃಪಾವಂತನು, ದೇವರು ಎಲ್ಲರನ್ನ ಕ್ಷಮಿಸುವವನು. ಆದ್ರೆ ಆ ದೀರ್ಘಶಾಂತನಾದ ದೇವರು ಯಾಕೆ ಆತನು ದೀರ್ಘಶಾಂತನೆಂಬುದಾಗಿ ಹೆಸರು ಹೊಂದಿದ್ದಾನೆ ಅಂತಂದ್ರೆ, ಆತನು ಎಲ್ಲರ ವಿಷಯದಲ್ಲಿ ದೀರ್ಘಶಾಂತಿಯುಳ್ಳವನಾಗಿ ತಾಳ್ಮೆಯುಳ್ಳವನಾಗಿರುವುದರಿಂದ ನಾವೆಲ್ಲರೂ ಇವತ್ತು ಬದುಕಿದ್ದೇವೆ. ಹಾಗಾದ್ರೆ ಇದಕ್ಕೆ ಕಾರಣ ಆದ್ರೂ ಏನು? ಸಮಸ್ತವನ್ನ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು ದೇವರೇ ಎಂಬುದಾಗಿ ಸೃಷ್ಟಿಗೆ ಗೊತ್ತು, ಸೃಷ್ಟಿಯ ಎಲ್ಲಾ ಕಾರ್ಯಗಳಿಗೂ ಗೊತ್ತು, ಆತನಿಂದ ಸೃಷ್ಟಿ ಮಾಡಲ್ಪಟ್ಟಂತ ಪ್ರತಿ ಜೀವಿಗೂ ಗೊತ್ತು. ಆದುದರಿಂದ ಸೃಷ್ಟಿ ಈ ಮಾತನ್ನ ಕೇಳಿಸಿಕೊಂಡು ತಾನೇ ಮಹಾರೌದ್ರದಿಂದ ಎದ್ದೇಳುವಂತ ಸಂಗತಿ ಇದು. ಎಷ್ಟೋ ವಿಜ್ಞಾನಿಗಳು ಮಾತ್ರವಲ್ಲದೆ ಅನೇಕ ಸೈಂಟಿಸ್ಟ್ಗಳು, ಅನೇಕ ಪರಿಸರ ಪ್ರೇಮಿಗಳು ಹೇಳ್ತಾರೆ, ಪ್ರತಿಯೊಂದು ಮರದಲ್ಲೂ ಜೀವ ಇದೆ, ಪ್ರತಿಯೊಂದು ಜೀವಿಯಲ್ಲೂ ಜೀವ ಇದೆ ಎಂಬುದಾಗಿ. ಹಾಗಾದ್ರೆ ಜೀವ ಇರುವಂತ ಮರಗಳಾಗಲಿ, ಆತನಿಂದ ಸೃಷ್ಟಿಕರ್ತನಿಂದ ಸೃಷ್ಟಿ ಮಾಡಲ್ಪಟ್ಟಂತ ಸಮಸ್ತವು ದೇವರನ್ನ ಸ್ತುತಿಸ್ತಿರುವಾಗ, ದೇವರನ್ನ ಕೊಂಡಾಡ್ತಿರುವಾಗ, ದೇವರನ್ನ ಆರಾಧಿಸ್ತಿರುವಾಗ, ಆ ಸೃಷ್ಟಿಕರ್ತನ ಬಗ್ಗೆ ಅಪಹಾಸ್ಯ ಮಾಡಿದಾಗ ಅದೇ ಸೃಷ್ಟಿ ಬೋರ್ಗರೆಯುತ್ತೆ.
ಅಲ್ಲಲ್ಲಿ ಯಾಕೆ ಪ್ರವಾಹಗಳು, ಅಲ್ಲಲ್ಲಿ ಯಾಕೆ ಭೂಕಂಪಗಳು, ಅಲ್ಲಲ್ಲಿ ಯಾಕೆ ಸಮಸ್ಯೆಗಳು ಅಂತಂದ್ರೆ, ಸೃಷ್ಟಿ ತಾನು ಏನ್ ಮನುಷ್ಯ ಏನೇ ಮಾಡಿದ್ರು ಸುಮ್ಮನಿರುತ್ತಾದ್ರೆ ತನ್ನನ್ನ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನನ್ನ ಅಪಹಾಸ್ಯ ಮಾಡಿದಾಗ ಆ ಸೃಷ್ಟಿಯು ಕೂಡ ಸುಮ್ಮನಿರೋದಿಲ್ಲ ಎಂಬುದಾಗಿ ಇದೊಂದು ಪಾಠ. ಎಷ್ಟೋ ಜನ ಪ್ರಕೃತಿಯನ್ನು ಆರಾಧಿಸ್ತಾರೆ, ಪ್ರಕೃತಿಯನ್ನು ಸ್ತುತಿಸ್ತಾರೆ. ಆದ್ರೆ ಪ್ರಕೃತಿ ದೇವರ ನಿಯಮ, ಪ್ರಕೃತಿ ದೇವರ ಸೃಷ್ಟಿ, ಪ್ರಕೃತಿ ದೇವರಿಂದ ನೇಮಕವಾಗಿರುವಂಥದ್ದು. ಆದುದರಿಂದ ಪ್ರ ಯಾವಾಗೆಲ್ಲ ಮನುಷ್ಯ ಸೃಷ್ಟಿಕರ್ತನಿಗೆ ವಿರುದ್ಧವಾಗಿ ನಿಲ್ತಾನೋ, ಸೃಷ್ಟಿಕರ್ತನಿಗೆ ವಿರುದ್ಧವಾಗಿ ಪಾಪ ಮಾಡ್ತಾನೋ, ಸೃಷ್ಟಿಕರ್ತನನ್ನ ಅಪಹಾಸ್ಯ ಮಾಡ್ತಾನೋ, ಆಗ ಸೃಷ್ಟಿಯೇ ಆ ಮನುಷ್ಯನಿಗೆ ಬುದ್ಧಿ ಕಲಿಸುವಂತದ್ದಾಗಿದೆ. ಆದುದರಿಂದ ಸೃಷ್ಟಿಕರ್ತನ ಯಾರನ್ನಾದ್ರೂ ಅಪಹಾಸ್ಯ ಮಾಡಿ, ಸೃಷ್ಟಿಕರ್ತನ ಬಗ್ಗೆ ಎಚ್ಚರದಿಂದಿರಲಿ, ಸೃಷ್ಟಿಕರ್ತನ ಬಗ್ಗೆ ಎಚ್ಚರಿಕೆ ಇರಲಿ. ನೀನ್ ನಿನ್ನ ಸೃಷ್ಟಿಕರ್ತನನ್ನ ಆರಾಧಿಸದೆ ಹೋದ್ರು, ಆತನ ಸ್ತುತಿಸದೆ ಹೋದ್ರು, ಆತ ದೀರ್ಘಶಾಂತನಾಗಿದ್ದಾನೆ. ಕಾರಣ ಆತ ನಿನ್ನ ಮೇಲಿಟ್ಟಿರುವಂತ ಪ್ರೀತಿ, ಆತ ನಿನ್ನ ಮೇಲಿಟ್ಟಿರುವಂತ ಅಪಾರವಾದ ಪ್ರೀತಿ. ಆ ಪ್ರೀತಿಯನ್ನ ಅಸಡ್ಡೆ ಮಾಡಬೇಡ. ಒಂದು ವೇಳೆ ನೀನು ಯಾವುದೇ ಜಾಗದಲ್ಲಿ ನಿಂತು ಆ ಸೃಷ್ಟಿಕರ್ತನ ಪರಿಹಾಸ್ಯ ಮಾಡೋದಾದ್ರೆ ಆತನು ದೀರ್ಘಶಾಂತನು ಸುಮ್ಮನಿರ್ತಾನೆ. ಆದ್ರೆ ಆತನು ಸೃಷ್ಟಿ ಮಾಡಿದಂತ ಸೃಷ್ಟಿಯು ಬೋರ್ಗರೆದು ನಿಲ್ಲುತ್ತೆ. ಆತನು ಸೃಷ್ಟಿ ಮಾಡಿದ ಸೃಷ್ಟಿಯು ಅದ್ಭುತವಾಗಿ ದೇವರನ್ನ ವರ್ಣಿಸುತ್ತಾ ಮನುಷ್ಯನಿಗೆ ತಕ್ಕ ಪಾಠವನ್ನ, ತಕ್ಕ ಶಾಸ್ತಿಯನ್ನ ಮಾಡುವುದರಲ್ಲಿ ಮೊಟ್ಟ ಮೊದಲನೆಯ ಸ್ಥಾನವನ್ನು ಪಡೆದುಕೊಳ್ತದೆ ಎಂಬುದಾಗಿ ಈ ಕ್ಯಾಲಿಫೋರ್ನಿಯಾ ಸನ್ನಿವೇಶದಿಂದ ನಾವು ಅರ್ಥ ಮಾಡಿಕೊಳ್ತೇವೆ. ಆದುದರಿಂದ ಆ ಕ್ಯಾಲಿಫೋರ್ನಿಯಾ ಹೇಳಿದಂತ ಸೃಷ್ಟಿಕರ್ತನ ಬಗ್ಗೆ ಅಪಹಾಸ್ಯ ಮಾಡಿದಂತ ನೆಕ್ಸ್ಟ್ ದಿನವೇ ಅಲ್ಲಿ ಬೆಂಕಿ ಆಹುತಿಗೆ ಒಳಗಾಗಿ ಎಲ್ಲ ಬಿಲ್ಡಿಂಗ್ಗಳು ಸುಟ್ಟು ಕೊರಗಳಾಗಿ ಹೋಗ್ತವೆ. ಆದುದರಿಂದ ನೀನು ಎಲ್ಲೇ ಇರು, ಹೇಗೆ ಇರು, ನೀನು ಯಾವುದೇ ದೊಡ್ಡ ವ್ಯಕ್ತಿಯಾಗಿರು, ದೊಡ್ಡ ಪೊಸಿಷನ್ ಅಲ್ಲೇ ಇರು, ಸೃಷ್ಟಿಕರ್ತನಿಗೆ ವಿರುದ್ಧವಾಗಿ ನಿಲ್ಲಬೇಡ, ಸೃಷ್ಟಿಕರ್ತನಿಗೆ ವಿರುದ್ಧವಾಗಿ ಮಾತನಾಡಬೇಡ. ಸೃಷ್ಟಿಕರ್ತನಿಗೆ ವಿರುದ್ಧವಾಗಿ ನಿಂತರೆ ಆತನೇನೋ ದೀರ್ಘಶಾಂತನು, ಆತನು ದೀರ್ಘಶಾಂತಿಯಿಂದ ಕಾದಿದ್ದಾನೆ, ನಿನಗೆ ಪ್ರೀತಿ ತೋರಿಸಿದ್ದಾನೆ. ಆತನಿಂದ ಸೃಷ್ಟಿ ಮಾಡಲ್ಪಟ್ಟಂತ ಸೃಷ್ಟಿ ಸುಮ್ಮನೆ ಇರೋದಿಲ್ಲ ಅನ್ನುವಂಥ ಸಂದೇಶವನ್ನ ಈ ಕ್ಯಾಲಿಫೋರ್ನಿಯಾ ಫೈರ್ ನಮಗೆ ಕಲಿಸ್ಕೊಡ್ತಾ ಇದೆ. ಆದುದರಿಂದ ಸೃಷ್ಟಿಕರ್ತನ ಸನ್ಮಾನಿಸಿರಿ. ದೇವರ ವಾಕ್ಯದಲ್ಲಿ ಪ್ರಸಂಗಿಯಲ್ಲಿ ಪ್ರಸಂಗಿಯಲ್ಲಿ ಬರೆದಿದೆ, ಕಷ್ಟದ ದಿನಗಳು ಬರುವುದರೊಳಗಾಗಿ ನಿನ್ನ ಯೌವನದಲ್ಲಿ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು, ಯೌವನದಲ್ಲಿಯೇ ಸೃಷ್ಟಿಕರ್ತನನ್ನು ಆರಾಧಿಸಿ ಎಂಬುದಾಗಿ ದೇವರು ನಮಗೆ ತೋರಿಸಿಕೊಟ್ಟಿದ್ದಾನೆ. ಆದುದರಿಂದ ಪ್ರಿಯ ದೇವ ಜನವೇ, ಇದನ್ನು ಕೇಳಿಸ್ಕೊಳ್ತಿರಂತ ನೀವು ಯಾರೇ ಆಗಿರ್ರಿ, ಸೃಷ್ಟಿಕರ್ತನಾದ ದೇವರನ್ನ ನಿಂದಿಸುವುದನ್ನ, ಹೀಯಾಳಿಸುವುದನ್ನ ಮೊದಲು ನಾವು ಸ್ಟಾಪ್ ಮಾಡೋದಾದ್ರೆ ಕರ್ತ ನಮ್ಮನ್ನು ಆಶೀರ್ವದಿಸುವಂತವನಾಗಿದ್ದಾನೆ. ಕ್ಯಾಲಿಫೋರ್ನಿಯಾದ ಆ ಫೈರ್ ಇನ್ಸಿಡೆಂಟ್ ನಮಗೆ ಕಲಿಸ್ಕೊಡ್ತಾ ಕಲಿಸ್ಕೊಡುವಂತ ಅದ್ಭುತವಾದ ಸಂದೇಶ ಇದು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಮಾನಸಾಂತರ ಹೊಂದಿ ದೇವರ ಕಡೆ ತಿರುಗಿಕೊಂಡು, ದೇವರ ವಾಕ್ಯದ ಕಡೆ ತಿರುಗಿಕೊಂಡು ಕರ್ತನಿಗೆ ಮೆಚ್ಚುಗೆ ಜೀವಿಸಲಿ. God bless you.